ಬಂಧುಗಳೇ, ಏನಿವತ್ತು ಪತ್ರಿಕಾಗೋಷ್ಠಿ ಕರೆದಿದ್ದಾರೆ, ಈ ವಿಚಾರವಾಗಿ ಕೇಂದ್ರ ಸರ್ಕಾರ ಏನು ಮಾಡಿದೆ, ನಮ್ಮನ್ನು ಯಾವ ಥರ ದಮನ ಮಾಡೋಕ್ಕೆ ಸಿದ್ಧವಾಗಿದೆ ಅಂತ ನಮ್ಮ ಹಿರಿಯರಾದಂಥ ವೆಂಕಟೇಶನ್ ಅವರು ಹೇಳಿದ್ದಾರೆ. ಇನ್ನು ಅದನ್ನು ನಾನು ಆ ಪ್ರಸ್ತಾವನೆ ಮಾಡೋಕ್ಕಾಗಲ್ಲ, ಯಾಕಂದರೆ ಇಲ್ಲಿ 30 ಪಂಚಾಯತಿಯಿಂದ ದಲಿತ ಮುಖಂಡರೆಲ್ಲ ಸ್ನೇಹಿತರೆಲ್ಲ ಬಂದಿದ್ದೀರಾ. ತಮ್ಮ ಹತ್ರ ಒಂದು 2 ನಿಮಿಷ ಮಾತಾಡಬೇಕಾಗತ್ತೆ ಪರ್ಸ್ನಲ್ ಆಗಿ, ಯಾಕಂದರೆ ಈ ವೇದಿಕೆಯಲ್ಲಿ ಮಾತಾಡೋಕ್ಕಾಗಲ್ಲ. ಇದು ಮುಗಿದ ಮೇಲೆ ನಾವು ಮಾತಾಡೋಣ, ದಯವಿಟ್ಟು ಯಾರು ಹೋಗ್ಬಾರ್ದು ಅಂತ ಹೇಳ್ತಾ, ಏನಿವತ್ತು ಪ್ರೆಸ್ ಮೀಟ್ ಕರೆದಿರೋ ವಿಚಾರದಲ್ಲಿ ನಾವು 30 ಪಂಚಾಯತ್ಗಳಿಂದ ಬಂದಿರ್ತಕ್ಕ ಪ್ರತಿಯೊಬ್ಬರಿಗೂ ಮಿತ್ರರಲ್ಲಿ ನಾನು ಮನವಿ ಮಾಡೋದಿಷ್ಟೇ. ಇವತ್ತು ನಮ್ಮ ಅಳಿವು ಉಳಿವಿನ ಪ್ರಶ್ನೆ ಬಂದಿದೆ, ಏನಂದರೆ ಸಂವಿಧಾನವನ್ನು ಕಿತ್ತಾಕಬೇಕು. ಇದನ್ನು ನಾವು ಒಂದು ಸರ್ತಿ ಹಿಂದಕ್ಕೆ ಹೋಗಿ ನೋಡಿದ್ರೆ 10 ವರ್ಷದಿಂದ ಅವನು ಯಾರು ಹೆಗಡೆ ಅಂತ, ಅನಂತ್ ಕುಮಾರ್ ಹೆಗಡೆ, ಮತ್ತು 5 ಸರ್ತಿ MP ಆಗಿರೋ ಲಾಲ್ ಸಿಂಗ್ ಅನ್ನೋನು, ಮತ್ತು ಜ್ಯೋತಿ ಮಿರ್ಧಾ, ಮೊನ್ನೆ MP Mirdha, ಇವರೆಲ್ಲ ಏನು ಮಾಡ್ತಾ ಇದ್ದಾರೆ ಅಂದರೆ ಪ್ರತಿ ಸಲ ಅವ್ರು ಒಂದೇ ಪದ ಹೇಳ್ತಾ ಇರೋದು, ನಮ್ಗೆ 400 ಸೀಟು ಬಂದರೆ ಸಂವಿಧಾನವನ್ನು ಕಿತ್ತಾಕ್ತೀವಿ, ನಮ್ಮ ಮನುಧರ್ಮ ಶಾಸ್ತ್ರದ ಸಂವಿಧಾನವನ್ನು ತರ್ತೀವಿ ಅನ್ನೋ ಪದ ಹೇಳ್ತಾ ಇದ್ದಾರೆ. ಹಾಗಾಗಿ ನಾವೆಲ್ಲ ಎಚ್ಚೆತ್ಕೋಬೇಕು. ಎಲ್ಲ ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತ ಎಲ್ಲ ಜನಾಂಗದವರು ದಯವಿಟ್ಟು ಇದನ್ನು ಅರ್ಥ ಮಾಡಿಕೊಂಡು ಮನೆ ಮನೆ ನಮ್ಮ ಮುಂದಿನ ಪೀಳಿಗೆ ಏನಾದರೂ ಮುಂದೆ ಬರಬೇಕು, ನಾವು ಇರಬೇಕಾದ್ರೆ ಒಂದು ಗ್ರಾಮ ಪಂಚಾಯತಿ ಮೆಂಬರ್ ಆಗಿರ್ಬೋದು, ಮಕ್ಕಳಿಗೆ 10 ವರ್ಷದಿಂದ ಸ್ಕಾಲರ್ಶಿಪ್ ಬರ್ತಾ ಇಲ್ಲ, ಅದು ನಮ್ಗೆ ಅರ್ಥ ಆಗ್ತಾ ಇಲ್ಲ ಇನ್ನೂ. ಯಾಕೆ ಬರ್ತಾ ಇಲ್ಲ ಕೇಳ್ತಾ ಇದ್ದೀವಾ? ಯಾಕಂದರೆ ಹಿಂದ್ಗಡೆಯಿಂದನೇ ನಮ್ಗೆ ಕತ್ರಿ ಹಾಕ್ಕೊಂಡು ಬರ್ತಾ ಇದ್ದಾರೆ. ಇದಕ್ಕೆಲ್ಲ ಉತ್ತರ ಕೊಡಬೇಕಾದ್ರೆ 26ನೇ ತಾರೀಕು ಬರೋ ಎಲೆಕ್ಷನಲ್ಲಿ ನಾವು ಮತದಾನ ಹಕ್ಕು, ಅಂಬೇಡ್ಕರ್ ಕೊಟ್ಟಿರೋ ಮತದಾನ ಹಕ್ಕಿನಿಂದ ಕಾಂಗ್ರೆಸ್ಸನ್ನು ಗೆಲ್ಲಿಸಿ BJPಯನ್ನು ಸೋಲಿಸಬೇಕು. ಯಾಕಂದರೆ BJP JDS ಅಂತ ಎಲ್ಲಾದರೂ ನಾವು ಯಾಮಾರಿದ್ರೆ BJP JDS ಒಂದೇ ನಾಣ್ಯದ ಎರಡು ಮುಖಗಳು. ಹಾಗಾಗಿ ನಾವು ಎಚ್ಚೆತ್ಕೊಂಡು ಎಲ್ರಿಗೂ ನಮ್ಮ ಹಳ್ಳಿ ಹಳ್ಳಿಯಲ್ಲಿನೂ ಕೇರಿ ಕೇರಿಯಲ್ಲಿನೂ ನಾವು ಪ್ರಚಾರ ಮಾಡಬೇಕಾಗಿದೆ. ಈ ಪಾಂಪ್ಲೆಟ್ ಇಲ್ಲಿ ತುಂಬ ಅದ್ಭುತವಾಗಿ ಮಾಡ್ಕೊಂಡು ಬಂದಿದ್ದಾರೆ ನಮ್ಮ ರಾಜ್ ಕಮಿಟಿಯವರು. ಹಾಗಾಗಿ ಇದರಲ್ಲಿರೋ ಅಂಶಗಳನ್ನು ನಮ್ಮ ಮಕ್ಕಳಿಗೆ ಹೇಳಿ, ಮಕ್ಕಳ ಕೈಯಲ್ಲಿ ಕೊಟ್ಬಿಟ್ಟು ಇದನ್ನು ಓದಂತ ಒಂದು ಮನೆ ಮನೆ ಹತ್ರನೂ ಒಂದೊಂದು ಪಾಂಪ್ಲೆಟ್ ಇಟ್ಕೊಂಡು ನಿಮ್ಮ ಅದೇ ಮನೆಯಲ್ಲಿ ಓದಿರೋ ಮಗು ಕೈಗೆ ಕೊಟ್ಟು ಇದರಲ್ಲಿ ಏನಿದೆ, ನಾವೇನು ಮಾಡಬೇಕನ್ನ ಅರ್ಥ ಮಾಡಿಸ್ಬೇಕಂತ ಹೇಳ್ತಾ ಈ ವಿಚಾರದಲ್ಲಿ ನನ್ನನ್ನು ಕರೆದು ಎರಡು ಮಾತು ಮಾತಾಡೋಕ್ಕೆ ಅವಕಾಶ ಕೊಟ್ಟು ಎಲ್ರಿಗೂ ವಂದಿಸ್ತಾ ಜೈ ಭೀಮ್, ಜೈ ಭಾರತ್.